ಗರ್ವವನ್ನ ಪಡ್ತಾ ಇರುವಂತ ಮಕ್ಕಳೇ, ಎಚ್ಚೆತ್ತುಕೊಳ್ಳ್ರಿ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಪದೇ ಪದೇ ಏಳ್ಸ್ಕೊಳ್ತಾ ಇರುವಂತ ಮಕ್ಕಳೇ, ನಿನ್ನ ಗರ್ವಕ್ಕೆ ಕಾರಣವಾಗಿರುವಂತದ್ದನ್ನ ಮುರಿಯುತ್ತೇನೆ. ನನ್ನ ಶಕ್ತಿ ಹತ್ರ ಆಟ ಆಡಬೇಡ. ಯಾರ ಬಲ ಹತ್ರ ಆದ್ರೂ ನೀನು ಆಟ ಆಡು. ದೇವರ ಶಕ್ತಿಯನ್ನ ಹೊಂದಿಕೊಂಡು ಆತನ ಶಕ್ತಿಯಲ್ಲಿ ಪಾಲು ತೆಗೆದುಕೊಂಡಿರುವಂತ ನೀನು ಯಾವುದಕ್ಕಾಗಿ ಗರ್ವ ಪಡುತ್ತಾ ಇದೆಯೋ, ಯಾವುದಕ್ಕಾಗಿ ಅಹಂಕಾರ ಪಡ್ತಾ ಇದೆಯೋ, ಯಾವ ವಿಷಯದಲ್ಲಿ ಪದೇ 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 2-3 ಸಲ ಏಳಿಸ್ಕೊಳ್ತಾ ಇದೆಯೋ, ಯಾವುದ್ರಲ್ಲಿ ನೀನು ನಿರ್ಲಕ್ಷ್ಯ, ಲೇಜಿಯಾಗಿ ಪರವಾಗಿಲ್ಲ ಬಿಡು ಎಂಬುದಾಗಿ ದೇವರ ಮಾರ್ಗದಿಂದ ತಪ್ಪಿ ಹೋಗ್ತಾ ಇದೆಯೋ, ನಿನ್ನ ಬಲಕ್ಕೆ ಕಾರಣವಾಗಿರುವಂತದ್ದನ್ನ ನಾನು ಮುರಿದು ಹಾಕ್ತೇನೆ ಎಂಬುದಾಗಿ ದೇವರು ಎಚ್ಚರಿಸ್ತಾ ಇದ್ದಾರೆ. ಎಚ್ಚರಿಸಬೇಕು. ಇದು ಈ ಇಷ್ಟ ಆದ್ರೂ ಕೂಡ ಈ ನನ್ನ ಮಾತುಗಳಿಗೆ ನೀನು ಗಮನ ಕೊಡದೇ ಇದ್ರೆ, ಎಲ್ಲರೂ ಹೋದ್ರೆ ಯಾಜಕ ಕಾಂಡ 26:18.
ಇಷ್ಟಾದರೂ ನೀವು ನನ್ನ ಮಾತಿಗೆ ಲಕ್ಷ್ಯ ಕೊಡದೆ ಹೋದರೆ ನಾನು ನಿಮ್ಮ ಪಾಪಗಳ ಏಳರಷ್ಟಾಗಿ ನಿಮ್ಮನ್ನು ಶಿಕ್ಷಿಸುವೆನು.
ನಾನು ನಿಮ್ಮ ಪಾಪಗಳ ನಿಮಿತ್ತ 7ರಷ್ಟಾಗಿ ನಿಮ್ಮನ್ನು ಶಿಕ್ಷಿಸುವೆನು. ಒಂದರಷ್ಟಲ್ಲ, ಎರಡರಷ್ಟಲ್ಲ, ಮೂರರಷ್ಟಲ್ಲ, ನಾಲ್ಕರಷ್ಟಲ್ಲ, ದೇವರಿಗೆ 7ರಷ್ಟು ಆಗಿ ಶಿಕ್ಷಿಸೋದು ಗೊತ್ತು ನಿಮಗೆ. ಯಾರಾದ್ರೆ ದೇವರ ಮಾತನ್ನು ಕೇಳಿ ಲಕ್ಷಿಸದೆ ಆ ಕಡೆ ಈ ಕಡೆ ತಿರುಗುತ್ತಾ ಏನ್ ಪರವಾಗಿಲ್ಲ ಬಿಡು ಎಂಬುದಾಗಿ ತಿರುಗ್ತಾ ಇರುವಂತ ಮಕ್ಕಳಿಗೆ ದೇವರು ಎಚ್ಚರಿಸ್ತಾ ಇದ್ದಾನೆ. ಈ ಎಚ್ಚರಿಕೆಗೆ ಒಳಪಟ್ಟು ದೇವರ ಕಡೆಗೆ ತಿರುಕೋ. ದೇವರು ದೀರ್ಘ ಶಾಂತನು, ಆತನ ಶಕ್ತಿ ಅಪಾರ. ಆತನ ಶಕ್ತಿಯ ಮೂಲಕ ನೀನು ಉನ್ನತ ಕಾರ್ಯಗಳಲ್ಲಿ, ಉನ್ನತ ಕಾರ್ಯಗಳ ಕಡೆಗೆ ನೀನು ನಡೆಸಬೇಕು. ಅಲ್ಲೆಲೂಯಾ. ಉನ್ನತ ಕಾರ್ಯಗಳನ್ನ ಮಾಡಬೇಕು. ದೇವರ ಶಕ್ತಿಯ ಮೂಲಕ ಉನ್ನತವಾದಂತ ಸ್ಥಾನಕ್ಕೆ ಹತ್ತಬೇಕಾಗಿರುವಂತ ನಿನಗೆ 7ರಷ್ಟು ಶಿಕ್ಷೆ ಆಗ್ಬಾರ್ದು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನೀತಿವಂತನಿಗೆ 7ರಷ್ಟು ಶಿಕ್ಷೆ ಆದ್ರೆ ದೇವರು ಅಗ್ನಿಯ ಕುಂಡದಲ್ಲಿ ಕೂಡ ನಡೆಯುವಾತನಾಗಿರ್ತಾನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನೋಡಿ, ಶದ್ರಕ್ ಮೆಷಕ್ ಅಬೇದ್ನೆಗೋಗೆ ಇನ್ನು 7ರಷ್ಟು ಬೆಂಕಿ ಜಾಸ್ತಿ ಮಾಡ್ತು.
ಜಾಸ್ತಿ ಮಾಡು.
ಆದರೆ ಯಾವ ಬೆಂಕಿ ಅವನ ಕೂದಲುಗಳನ್ನು,
ಶಲ್ಯಗಳನ್ನು.
ಅವನ ಕೂದಲು ಅವನ ಮೇಲಿರುವಂತ ಶಾಲುಗಳನ್ನು ಸುಡ್ಲಿಲ್ಲ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆದ್ರೆ ಶದ್ರಕ್ ಮೆಷಕ್ ಅಬೇದ್ನೆಗೋ ತರ ನೀತಿ ಇಲ್ಲ, ಭಕ್ತಿ ಇಲ್ಲ, ಪ್ರಾರ್ಥನಾ ಜೀವಿತ ಇಲ್ಲ, ಆ ಕ್ರಮ ಶಿಕ್ಷಣ ನಿನಗಿಲ್ಲ. ಆ ಕಾರಣದಿಂದ ನೀನು ಅಪರಾಧ ಮಾಡಿದೀಯ, ನಿನ್ನನ್ನು ಶಿಕ್ಷಣೆ ಶಿಕ್ಷಿಸುತ್ತಾನೆ. ನೀನು ತಿಳ್ಕೊಂಡ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ 7ರಷ್ಟು ಹೆಚ್ಚು ಮಾಡಿ ನಿನ್ನನ್ನು ಶಿಕ್ಷಿಸುತ್ತಾನೆ. 7 ಫೋಲ್ಡ್, 7ರಷ್ಟು ಶಿಕ್ಷೆ ನಿನಗೆ ಬರುತ್ತೆ. ಅದಕ್ಕಾಗಿನೇ ದೇವರು ನಿನಗೆ ಹೇಳ್ತಾ ಇದ್ದಾನೆ, ದೇವರ ಶಕ್ತಿಯ ಇಂದ ತುಂಬಿಸಿಕೊಂಡು, ದೇವರೇ ನನ್ನ ಪಾಪಗಳನ್ನ ನಿನ್ನ ಹತ್ರ ಒಪ್ಪಿಕೊಳ್ತಾ ಇದ್ದೀನಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ, ಎಂಬುದಾಗಿ ದೇವರ ಹತ್ರ ಕೇಳ್ಕೊಳ್ರಿ. ದೇವರ ನಿನ್ನ ಜೀವಿತದಲ್ಲಿ ದೇವರ ದೀರ್ಘ ಶಾಂತನು ಎಷ್ಟು ನಿಜಾನೋ ಆತನ ಉಗ್ರ ಕೋಪವು ಅಷ್ಟೇ ನಿಜವಾಗಿದೆ. ನೀನು ಈಗಲೇ ದೇವರ ಕಡೆಗೆ ತಿರುಗಿಕೊಂಡು ದೇವರ ಜೊತೆ ನಡೆದರೆ ನೀನು ಬಚಾವ್. ಇಲ್ಲ ಅಂದ್ರೆ ಏಳರಷ್ಟು ಶಿಕ್ಷೆಗೆ ಗುರಿಯಾಗಬೇಕಾಗುತ್ತೆ. ಆ ಏಳರಷ್ಟು, ಒಂದರಷ್ಟು ಶಿಕ್ಷೆಗೆ ನೀನು ತಟ್ಕೊಳಕ್ ಆಗ್ತಾ ಇಲ್ಲ. ನೀನು ಪದೇ ಪದೇ ಯಾರ ಜೀವಿತದಲ್ಲಿ, ಇನ್ನೊಂದ್ಸಲ ಓದಿ ಅದನ್ನ, 18ನೇ ವಚನ.
ಇಷ್ಟಾದರೂ ನೀವು
ಇಷ್ಟಾದರೂ, ಇಷ್ಟಾದರೂ ಅಂದ್ರೆ 17ನೇ ವಚನದಿಂದ ಓದು.
ನಾನು ನಿಮ್ಮ ಮೇಲೆ ಉಗ್ರ ಕೋಪವನ್ನು ಮಾಡುವುದರಿಂದ ನೀವು ನಿಮ್ಮ ಶತ್ರುಗಳ ಎದುರಿನಿಂದ ಸೋತು ಬೀಳುವಿರಿ.
ನೀವು ಸೋತೋದ್ರು, ಸೋತೋಗಿದ್ದೀರಾ. ನಿಮ್ಮ ವೈರಿಗಳು ನಿಮ್ಮ ಮೇಲೆ ಆಳ್ತಾ ಇದ್ದಾರೆ.
ನಿಮ್ಮನ್ನು ಆಳುವರು.
ಯಾರು ಹಿಂದಟ್ಟದೆ ಇರುವಾಗ ನೀವು ಹೆದರಿ ಸುಮ್ ಸುಮ್ನೆ ಹೆದರ್ತಾ ಇದ್ದೀರಾ.
ಯಾರೂ ಹಿಂದಟ್ಟದೆ ಇರುವಾಗಲೂ ನೀವು ಹೆದರಿ ಓಡುವಿರಿ.
ಕಾರಣ ಏನು? ದೇವರ ಮಾತಿಗೆ ಲಕ್ಷ್ಯ ಕೊಡ್ತಾ ಇಲ್ಲ.
ಲಕ್ಷ್ಯ ಕೊಡ್ತಾ ಇಲ್ಲ.
ಏನ್ ಬಿಡು, ದೇವರ ಸನ್ನಿಧಿ ಅಂದ್ರೆ ಭಯ ಇಲ್ಲ ನಿಮ್ಗೆ. ದೇವರಂದ್ರೆ ಭಯ ಇಲ್ಲದೆ ಇರುವಂತ ಮಕ್ಕಳಿಗೆ ದೇವರು ಹೇಳ್ತಾ ಇದ್ದಾನೆ, ಏಳರಷ್ಟು ಶಿಕ್ಷೆ ಬರುತ್ತೆ ನಿಮ್ ಮೇಲೆ. ಒಂದರಷ್ಟಲ್ಲ, ಎರಡರಷ್ಟಲ್ಲ, ಮೂರರಷ್ಟಲ್ಲ, ನಾಲ್ಕರಷ್ಟಲ್ಲ. ದೇವರ ಸನ್ನಿಧಿ ಅಂದ್ರೆ, ದೇವರಂದ್ರೆ ಭಯ ಇಲ್ಲದೆ ಇರುವಂತ ಮಕ್ಕಳಿಗೆ, ವೇಷಧಾರಿಗಳಿಗೆ, ಇನ್ನು ದೇವರು ನಿನ್ನೆಷ್ಟೋ ಪ್ರೀತಿ ಮಾಡ್ತಾನೆ ಇದ್ದಾರೆ ಎಂಬ ನಟನೆ ಮಾಡುವಂತವರಿಗೆ ದೇವರು ಹೇಳ್ತಾ ಇದ್ದಾರೆ, ಒಂದರಷ್ಟಲ್ಲ, ಎರಡರಷ್ಟಲ್ಲ, ಮೂರರಷ್ಟಲ್ಲ, ಏಳರಷ್ಟು ಶಿಕ್ಷೆ ಬರುತ್ತೆ. ತಿರುಗ್ಕೊಳ್ರು ದೇವರ ಕಡೆಗೆ, ತಿರುಗಿ ದೇವರ ಕಡೆಗೆ ತಿರ್ಕೊಳ್ರಿ. ಅಲ್ಲೆಲೂಯಾ.
ಹಾಲೆಲೂಯಾ.